ನಾನು ಈ ವಿಡಿಯೋ ಮುಖಾಂತರ ತಿಳಿಸುವ ವಿಷಯವೇನೆಂದರೆ, ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಲೋಕಾಯುಕ್ತರು ಕೂಡ ಭ್ರಷ್ಟ ಅಧಿಕಾರಿಗಳನ್ನು ರಕ್ಷಣೆ ಮಾಡ್ತಾರೆ ಅನ್ನೋದಕ್ಕೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಒಂದು ಗೌರವಾನ್ವಿತ ಸ್ಥಾನದಲ್ಲಿ ಕುಳಿತಿರುವಂಥ ಗೌರವಾನ್ವಿತ ಲೋಕಾಯುಕ್ತರು ಒಬ್ಬ ಸಾಮಾನ್ಯ ಪ್ರಜೆ ದೂರು ಸಲ್ಲಿಸಿದಾಗ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ತೀರ್ಪನ್ನು ಹೇಳಬೇಕು, ತೀರ್ಪನ್ನು ಪ್ರಕಟಿಸಬೇಕು. ಆದರೆ ಈಗ ಕಾರ್ಯನಿರ್ವಹಿಸುತ್ತಿರುವ ಲೋಕಾಯುಕ್ತರು ಒಬ್ಬ ಜನಸಾಮಾನ್ಯ ದೂರು ಕೊಟ್ಟಾಗ ಆ ದೂರನ್ನು ಸರಿಯಾಗಿ ಪರಿಶೀಲನೆ ಮಾಡದೆ ಇವತ್ತ ನನ್ನ ಈ ಕೇಸನ್ನು ಕ್ಲೋಸ್ ಮಾಡಿದ್ದಾರೆ. ಈ ದಿನ ನನಗೆ ಲೆಟ್ರ್ ಬಂದಿದೆ, ಇದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಒಬ್ಬ ಸಾಮಾನ್ಯ ಪ್ರಜೆಗೆ ಲೋಕಾಯುಕ್ತ ಸಂಸ್ಥೆ ಮತ್ತು ಕರ್ನಾಟಕ ಮಾಹಿತಿ ಆಯೋಗ ಇವೆರಡೂ ಕೂಡ ಎರಡು ಕಣ್ಣಿದ್ದಾಗೆ. ಇವತ್ತು ಎರಡು ಕಣ್ಣುಗಳನ್ನು ಮುಚ್ಚಿಕೊಂಡು ಕುಂತ್ರ ನಮಗೆ ನ್ಯಾಯ ಕೊಡಿಸೋರು ಯಾರು? ಈಗ ಈ ವಿಷಯಕ್ಕೆ ನಾನು ಬರ್ತಾ ಇದ್ದೇನೆ. ದಿನಾಂಕ 7/2/22 ರಂದು ಮಾನ್ಯ ಲೋಕಾಯುಕ್ತರಿಗೆ ನಾನು ಒಂದು ದೂರು ಸಲ್ಲಿಸಿದೆ. ದೇವದುರ್ಗ ತಾಲೂಕಿನಲ್ಲಿರುವ ಗೊಬ್ಬೂರು ಗ್ರಾಮ, repairs and colouring of NGO quarters at Gabbur in Devadurga taluk of Raichur district under 2057 non plan for the year of 2021, a tender of price 3 lakhs. ಈ ಕಾಮಗಾರಿಗೆ ಸಂಬಂಧಿಸಿದಂತೆ ಮಾನ್ಯ ಲೋಕಾಯುಕ್ತರಿಗೆ ನಾನು 7/2/2022ಕ್ಕೆ ನಾನು ದೂರು ಸಲ್ಲಿಸಿದೆ. ಈ ಕಾಮಗಾರಿಗೆ ಯಾವುದೇ ಒಂದು ರೂಪಾಯಿಯನ್ನು ಖರ್ಚು ಮಾಡದೆ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಈ ಹಣವನ್ನು ಸಂಪೂರ್ಣವಾಗಿ ದುರುಪಯೋಗಿಸಿಕೊಂಡಿದ್ದಾರೆ ಅಂತೇಳಿ ನಾನು ದಿನಾಂಕ 7/2/22 ಸಾವಿರಕ್ಕೆ ನಾನೊಂದು ದೂರು ಸಲ್ಲಿಸಿದೆ. NGO quarters ಗೊಬ್ಬರನಲ್ಲಿರುವಂಥ ಗ್ರಾಮಗಳಿಗೆ 2020-21ನೇ ಸಾಲಿನಲ್ಲಿ ಕಲರ್ ಮಾಡಿವಂತೇಳಿ ಈ ಹಣವನ್ನು ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಕಂಪ್ಲೀಟಾಗಿ ಲೂಟಿ ಮಾಡಿದರು. ಇದ್ರ ಬಗ್ಗೆ ದಾಖಲೆ ಸಮೇತ, ನಾವು ಫೋಟಿನ ಸಮೇತ, ಅಲ್ಲಿ ಯಾವುದೇ ಕಾಮಗಾರಿ ಆಗಿಲ್ಲ, ಯಾವುದೇ ಒಂದು ಬಣ್ಣ ಹಚ್ಚಿಲ್ಲ ಅಂತೇಳಿ ನಾನು 30/1/2022ಕ್ಕೆ ನಾನು ಆ ಸ್ಥಳಕ್ಕೆ ಹೋದಾಗ ಈ ಫೋಟೋಗಳನ್ನು ಲಗತ್ತಿಸಿ ನಾನು ಮಾನ್ಯ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದೆ. ನ್ಯಾಯ ಕೊಡಿಸಬೇಕಾದಂಥ ನ್ಯಾಯಾಧೀಶರು ನಮಗೆ ಯಾವ ರೀತಿ ಇವತ್ತ ನ್ಯಾಯ ಕೊಡಿಸ್ತಾರ ನೋಡ್ರಿ. ದಾಖಲೆ ಸಮೇತ 2020-21ನೇ ಸಾಲಿನಲ್ಲಿ ದೇವದುರ್ಗ ತಾಲೂಕಿನಲ್ಲಿರುವಂಥ ಗೊಬ್ಬೂರು ಗ್ರಾಮದಲ್ಲಿರುವಂಥ ಕ್ವಾರ್ಟರ್ಸ್ಗಳಿಗೆ ಬಣ್ಣ ಹಚ್ಚುವಂತೇಳಿ PWD ಇಲಾಖೆಯಿಂದ 3 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ. ಆದರೆ ಸುಣ್ಣ ಬಣ್ಣ ಒಡೆಯದೆ ಈ 3 ಲಕ್ಷ ರೂಪಾಯಿಗಳನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ ಅಂಥೇಳಿ ನಾವೊಂದು ದೂರು ಸಲ್ಲಿಸಿದೆ. ದೂರು ಸಲ್ಲಿಸಿದ ಮೇಲೆ ಪೊಲೀಸ್ ವಿಂಗ್, ಕರ್ನಾಟಕ ಲೋಕಾಯುಕ್ತ ರಾಯಚೂರು DYSP ಸಾಹೇಬರು ಬಂದು ಸ್ಥಳ ಪರಿಶೀಲನೆ ಮಾಡ್ತಾರೆ. ತನಿಖಾ ವರದಿಯಲ್ಲಿ ಅವರು ಸ್ಪಷ್ಟವಾಗಿ, ನಾನು ಅವರು ಹೋಗಿ ಸ್ಥಳ ಪರಿಶೀಲನೆ ಮಾಡಿದಾಗ ಅಲ್ಲಿ ಯಾವುದೇ ಸುಣ್ಣ ಬಣ್ಣ ಹಚ್ಚದೆ 3 ಲಕ್ಷ ರೂಪಾಯಿಗಳನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ ಅಂತೇಳಿ ಕರ್ನಾಟಕ ಲೋಕಾಯುಕ್ತ ರಾಯಚೂರು DYSP ಅವರ ಆದವರು ಸ್ಥಳ ಪರಿಶೀಲನೆಯಲ್ಲಿ ಸಂದರ್ಭದಲ್ಲಿ ತನಿಖಾ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಳ್ಳಪ್ಪ ಹೇಳಿರುವ ಮಾತು ನಿಜ, ಇದು ಸುಳ್ಳಲ್ಲ, ಸತ್ಯ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು 3 ಲಕ್ಷ ರೂಪಾಯಿಗಳನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ ಅಂತೆ ತನಿಖಾ ವರದಿಯಲ್ಲಿ ಅವರು ಸ್ಪಷ್ಟವಾಗಿ ಬರೆದಾರೆ. ಆದ್ರೆ ನಮ್ಮ ಮಾನ್ಯ ಲೋಕಾಯುಕ್ತರು ಇವತ್ತು ನನಗೆ ಒಂದು ಲೆಟ್ರ್ ಬರೆದ್ರು. ಪುಣ್ಯಾತ್ಮರು. ಇಂಥವ್ರನ್ನ ಸರ್ಕಾರದವರು ಯಾವ ರೀತಿ ಕೂಡಿಸ್ತಾರೋ, ಯಾವ ರೀತಿ ಇಲ್ಲೋ ನನಗೆ ಗೊತ್ತಿಲ್ಲ. ಅವರು ಹೇಳ್ತಾರ, ದೂರುದಾರರು ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಜನರ ಮೇಲೆ ನಾನು ದೂರು ಸಲ್ಲಿಸಿದೆ. ಆ ನಾಲ್ಕು ಜನರು ಉತ್ತರ ಕೊಟ್ಟರ ಮಾನ್ಯ ಲೋಕಾಯುಕ್ತರಿಗೆ. ನಮಗಂತೂ ನಗಬೇಕು, ಅಳಬೇಕು. ಇಂಥ ತೀರ್ಪುಗಳನ್ನು ನೋಡಿ ಲೋಕಾಯುಕ್ತ ಸಂಸ್ಥೆಯನ್ನು ಇವತ್ತು ಕ್ಲೋಸ್ ಮಾಡಿದರೂ ಸಂತೋಷ ಅಂತ ನನಗನ್ನಿಸ್ತಾ ಇದೆ. ಅಳ್ಳಪ್ಪ ತೋರಿಸಿರುವ ಕ್ವಾರ್ಟರ್ಸ್ಗಳು ಸುಳ್ಳು, ಬೇರೆ ತೋರಿಸ್ಯಾನಂತ ಹೇಳ್ತಾನೆ. NGO quarters Gobbur ಗ್ರಾಮದಲ್ಲಿರುವವು ನಾಲ್ಕು ಕ್ವಾರ್ಟರ್ಸ್ಗಳು. ಇವರು ಇವತ್ತು ಜಡ್ಮೆಂಟ್ ಕಳಿಸಿದ್ದಾರೆ. ಇವತ್ತು ಮಾನ್ಯ ಲೋಕಾಯುಕ್ತರಿಂದ ಬಂದಂಥ ಜಡ್ಮೆಂಟ್ನೆಲ್ಲ ಓದಿದೆ. ತನಿಖಾ ವರದಿಯಲ್ಲಿ ಕರ್ನಾಟಕ ಲೋಕಾಯುಕ್ತ ಪೊಲೀಸರು ನಾನು ಮಾಡಿದ ಆರೋಪ ಸತ್ಯ ಅಂತೇಳಿ ತನಿಖಾ ವರದಿ, ರಾಯಚೂರು SP ಅವರು ತನಿಖೆ ಸಮಯದಲ್ಲಿ ಅವರು ನಾವು ಇದ್ದೀವಿ, ಅಳ್ಳಪ್ಪ ಹೇಳಿದ ಸತ್ಯ ಅಂತೇಳಿ ತನಿಖಾ ವರದಿಯಲ್ಲಿ ಕೂಡ ಕೊಟ್ಟರು ಕೂಡ, ಇವತ್ತು ಲೋಕಾಯುಕ್ತರು ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಮಾಡೋದಕ್ಕೋಸ್ಕರ ನನ್ನ ಈ ಒಂದು ಕೇಸನ್ನು ಡಿಸ್ಪೋಸಲ್ ಮಾಡಿದರು. ಯಾವ ಆಧಾರದ ಮೇಲೆ ಮಾಡಿದರು? ಯಾವುದೇ ಸಾಕ್ಷಿಗಳಿಲ್ಲ ಅವ್ರ ಹತ್ರ. ಅವ್ರು ಎಲ್ಲೋ ಬಣ್ಣ ಹೊಡೆದು ಅಲ್ಲಿ ನಿಂತು ಫೋಟೋ ಕೊಟ್ಟರು. ಇವತ್ತ ಗೌರವಾನ್ವಿತ ಲೋಕಾಯುಕ್ತರು ಸರಿಯಾಗಿ ತನಿಖೆ ಮಾಡಬೇಕಾಗಿತ್ತು. ಈ ಕೇಸನ್ನು ತನಿಖೆ ಮಾಡದೆ ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಮಾಡೋದಕ್ಕೋಸ್ಕರ ನನ್ನ ಈ ಕೇಸನ್ನು ಕ್ಲೋಸ್ ಮಾಡಿದ್ದಾರೆ ಅಂತೇಳಿ ಖಂಡಿತವಾಗಿ ನಾನು ಹೇಳ್ತೀನಿ, ಬಹಿರಂಗವಾಗಿ ಹೇಳ್ತೀನಿ ನಾನು, ಯಾವುದೇ ಮುಲಾಜಿಲ್ಲ. ಜನಸಾಮಾನ್ಯ ನ್ಯಾಯ ಕೊಡಿಸ್ಬೇಕಾದಂಥ ಲೋಕಾಯುಕ್ತರು ಈ ರೀತಿ ನೀವು ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಮಾಡ್ತಾ ಹೋದ್ರ ಸತ್ಯ ಹೆಂಗೆ ಬರಬೇಕು, ಭ್ರಷ್ಟ ಅಧಿಕಾರಿಗಳ ಶಿಕ್ಷೆ ಯಾವಾಗ ಆಗಬೇಕು? ಈತ ಹಳ್ಳಪ್ಪ ಹೈಕೋರ್ಟ್ಗೆ ಹೋದಿಲ್ಲ, ನನ್ನ ಮೇಲೆ ಚಾಲೆಂಜ್ ಮಾಡೋದಿಲ್ಲ ಅಂಬುದು ಅವ್ರಿಗೆ ಗೊತ್ತದ. ಆ ಉದ್ದೇಶದಿಂದ ತಿಳ್ಕೊಂಡಾರ. ಸ್ಪಷ್ಟವಾಗಿ ಹೇಳ್ತೀನಿ ಮಾನ್ಯ ಲೋಕಾಯುಕ್ತರೇ, ಒಂದು ತನಿಖಾ ವರದಿಯಲ್ಲಿ 3 ಲಕ್ಷ ದುರುಪಯೋಗ ಆಗಿದೆ ಅಂತೇಳಿ ತನಿಖಾ ವರದಿಯಲ್ಲಿ ರಾಯಚೂರು ಲೋಕಾಯುಕ್ತರು ರಿಪೋರ್ಟ್ ಕೊಟ್ಟರು ಕೂಡ ನೀವು ಬೇರೆ ಕ್ವಾರ್ಟರ್ಸ್ ತೋರ್ಸೋಕೆ ನನಗೇನು ನಾನು ದಡ್ಡ? ಇನ್ಸ್ಪೆಕ್ಷನ್ ಬಂದಂಥ ಲೋಕಾಯುಕ್ತರು, DFಲ್ಲಿ ಸಿಬ್ಬಂದಿಗಳು ಅವರು ದಡ್ರ? ನೀವು ಕರ್ತವ್ಯ ಲೋಪವೆಸಗಿದ್ದೀರಿ. ಒಬ್ಬ ಜನಸಾಮಾನ್ಯನಿಗೆ ನ್ಯಾಯ ದೊರಕಿಸಿಕೊಡ್ಬೇಕಾದಂಥ ಗೌರವಾನ್ವಿತ ಲೋಕಾಯುಕ್ತರು ನೀವು ಅಧಿಕಾರಿಗಳ ಜೊತೆ ಶಾಮೀಲಾಗಿ ನನ್ನ ಈ ಕೇಸನ್ನು ಕ್ಲೋಸ್ ಮಾಡಿದ್ರಿ. ಯಾವ ಆಧಾರದ ಮೇಲೆ ಕ್ಲೋಸ್ ಮಾಡಿದ್ರಿ? 2021ನೇ ಸಾಲಿನಲ್ಲಿ ಬಣ್ಣ ಹೊಡೆದ್ರೆ 22ಕ್ಕೆ ನಾವು ಹೋಗಿನಿ, ಅಲ್ಲಿ ಬಣ್ಣನಿಲ್ಲ. ಇದು ಹಳೆ ಕೇಸು, 3 ವರ್ಷದ 3 ವರ್ಷಕ್ಕೆ ಬಣ್ಣ ಹೊಡೆದೆಲ್ಲ ಹೋಗ್ತೇನೆ ರೀ. ಇದು ಲೋಕಾಯುಕ್ತರೇ, ಎಲ್ಲೋ ಒಂದು ಫೋಟೋ ಒಂದಿಷ್ಟು ಬಾಗಿಲು ಸುಣ್ಣ ಹೊಡೆದು ಇಂದಿಷ್ಟು ಫೋಟೋ ಈ ಕಾರ್ಯನಿರ್ವಹಿಸಿ GPS photo ಕೇಳಬೇಕಾಗಿತ್ತು ನೀವು. ಹೌದಪ್ಪ, ಬಣ್ಣ ಸುಣ್ಣ ಹೊಡೆದ್ರಲ್ಲ, GPS photo ಕೊಡೋನ್ಬೇಕಾಗಿತ್ತು. ಏನು ಹೇಳ್ತಾ ಇದ್ದೇವೆ ಅದು ಕಾಯ್ದೆ, ಯಾವುದೇ ಕಾಮಗಾರಿ ಕೆಲಸ 3 ಹಂತದ GPS ಫೋಟೋಗಳನ್ನು ಕೊಡಬೇಕು. ಆದರೆ ನೀವು GPS photo ಕೊಟ್ಟಿಲ್ಲ, ಆರ್ಡಿನರಿ ಫೋಟೋ ಇಟ್ಟು ಅವರು ಬಣ್ಣ ಹೊಡೆದು ನಿಮಗೆ ತೋರಿಸ್ಯಾರ. ಈ ಕೇಸನ್ನು ನೀವು ಮುಚ್ಚಿ ಹಾಕಿದ್ದೀರಿ. ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ವಿರುದ್ಧ ನಾನು ಹೈಕೋರ್ಟ್ನಲ್ಲಿ ದಾವೆ ಹೂಡ್ತೀನಿ ಅಂತ ಹೇಳ್ತೀನಿ. ಯಾವುದೇ ಮುಲಾಜಿಲ್ಲ. ನನಗೆಷ್ಟೇ ಹಣದ ತೊಂದರೆ ಆದರೂ ಚಿಂತಿಲ್ಲ. ಇವತ್ತು ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯಲ್ಲಿ ಲೋಕಾಯುಕ್ತರು ಇವತ್ತು ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಮಾಡ್ತಾರಂದ್ರೆ ಇವತ್ತು ನನಗೆ ಭಾಳ ನೋವಾಗ್ತಾ ಇದೆ. ನ್ಯಾಯ ಕೊಡಿಸ್ಬೇಕಾದಂಥ ಗೌರವಾನ್ವಿತ ಲೋಕಾಯುಕ್ತರು ಕೂಡ ಇವತ್ತು ನನಗೆ ನ್ಯಾಯ ಒದಗಿಸ್ತಾ ಇಲ್ಲ. ಈ ರೀತಿ ನಾನು ನೀವು ಸುಳ್ಳು ಆರೋಪಗಳನ್ನು ಮಾಡ್ತಾ ಇರೋದು. ಬೇರೆ ಕ್ವಾರ್ಟರ್ಸ್ ಇರ್ತವೆ, ಗೊಬ್ಬರಲ್ಲಿರೋ 3 ಕ್ವಾರ್ಟರ್ಸ್ ಸುಣ್ಣ ಬಣ್ಣ ಹೊಡೆದು ಎಲ್ಲೋ ಒಂದು ಡೂಪ್ಲಿಕೇಟ್ ಗಾಡಿ ಹೊಡೆದು ತೋರಿಸಿ ನಿಮ್ಮದು ಪೋರ್ಟ್ರೇಟನ್ನು ಕ್ಲೋಸ್ ಮಾಡ್ತಾರೆ. ಅವ್ರು ಬಣ್ಣ ಹೊಡೆದ್ರಲ್ಲ, ಬಣ್ಣ ಹೊಡೆದು GPS photo ಕೊಡೋ ಕೇಳಬೇಕಾಗಿತ್ತು. ನೀವು ಯಾಕೆ ಕೇಳಿಲ್ಲ ಕಾನೂನಡಿಯಲ್ಲಿ? ಈ ತಳ್ಳಪ್ಪ ಏನು ಮಾಡ್ತಾನ, ಈತ ಹೈಕೋರ್ಟ್ಗೆ ಹೋದಿಲ್ಲ. ನಿಜವಾಗಲೂ ಹೇಳ್ತೀನಿ ಮಾನ್ಯ ಲೋಕಾಯುಕ್ತರೇ, ನಾನು ಹೈಕೋರ್ಟ್ನಲ್ಲಿ ಈ ಕೇಸನ್ನು ಚಾಲೆಂಜ್ ಮಾಡೇ ಮಾಡ್ತೀನಿ. ನೀವು ಈ ರೀತಿ ತಪ್ಪು ತೀರ್ಪನ್ನು ಕೊಡಬೇಡ್ರಿ. ಜನಸಾಮಾನ್ಯರಿಗೆ ಕುಲಂಕುಷವಾಗಿ ನೀವು ಪರಿಶೀಲನೆ ಮಾಡಿ ಆ ಕೇಸನ್ನು ಕ್ಲೋಸ್ ಮಾಡಿರಿ. ಏನೋ ಸುಳ್ಳು ಆರೋಪಗಳನ್ನು ಮಾಡ್ತಾ ನೀವು ಈ ಕೇಸನ್ನು ಕ್ಲೋಸ್ ಮಾಡಿದ್ರೆ ನಿಮ್ಮ ಕಾನೂನು ಅಡಿಯಲ್ಲಿ ಇಲ್ಲ, ಆದರೂ ಕೂಡ ನೀವು ಕಾನೂನು ದುರುಪಯೋಗ ಮಾಡಿರಿ. ಒಂದು ನ್ಯಾಯ ಕೊಡಿಸ್ಬೇಕಾದಂಥ ನ್ಯಾಯಾಧೀಶರು ನನ್ನ ಈ ಕೇಸನ್ನು ನೀವು ಕ್ಲೋಸ್ ಮಾಡಿದ್ರಿ, ಇದು ತಪ್ಪು ಕಾನೂನು ಪ್ರಕಾರ. ಇದ್ರ ಬಗ್ಗೆ ನಾನು ಚಾಲೆಂಜ್ ಮಾಡ್ತೀನಿ ಹೈಕೋರ್ಟ್ನಲ್ಲಿ ಅಂತ ಮುಂದಿನ ದಿನಗಳು ಹೇಳ್ತಾ ಇದ್ದೀನಿ. ಇವತ್ತು ನಾನು ಕರ್ನಾಟಕ ಜನರಲ್ಲಿ ಮನವಿ ಮಾಡಿಕೊಳ್ತೀನಿ, ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ ಇವತ್ತು ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಮಾಡ್ತಾ ಇದ್ದೀನಿ, ನ್ಯಾಯ ಸಿಗೋದಿಲ್ಲ. ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಮತ್ತು ರಾಜ್ಯಪಾಲರನ್ನ ಮನವಿ ಮಾಡಿಕೊಳ್ತೀನಿ, ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯನ್ನು ಮುಚ್ಚಿಬಿಡ್ರಿ, ಇಲ್ಲಿ ಎಂದೂ ನ್ಯಾಯ ಸಿಗೋದಿಲ್ಲ. ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಮಾಡ್ತಾರೆ ಹೊರತಾಗಿ ಇಲ್ಲಿ ಯಾವುದೇ ಒಂದು ನ್ಯಾಯ ಸಿಗೋದಿಲ್ಲ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಕ್ತಾಯಗೊಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.